ಗಾಡಿ ಬಂದು ಅಳ್ಳಾಡೋದಲ್ಲ,
ಅಲ್ಲ, ಈಗ ಇದು ನೋಡಿ, ಇವ್ರದ್ದು ಇವ್ರ ಕೈನಲ್ಲಿ ಕೀ ಇದೆ, ನಾವು ಫೈನ್ ಕಟ್ಟಕ್ ರೆಡಿ ಇದೀವಿ, ಕೈನ್ ಕಿತ್ಕೊಂತಾರೆ. ಕಾನೂನುಗಳನ್ನ ಪಾಲಿಸೋರೆ ಇದ್ ಮಾಡ್ತಾರೆ.
ಪೋಲಿಗಳ ತರ ಆಡ್ಬಾರ್ದು, ಪೋಲಿಗಳ ತರ ಆಡ್ಬಾರ್ದು, ಪೋಲಿಗಳ ತರ ಇರ್ಬೇಕು.
ರಾಬರಿ ರಾಬರಿ ಮಾಡ್ತಾ ಇದೀವಿ ನಾವು. ನಿಮ್ ಹೆಸರು?
ನನ್ನ ಹೆಸರು ರಘು ಜಾಣಗೆರೆ.
ನಿಂತಿದ್ದೀವಿ, ಎಲ್ಲೂ ಹೋಗಿಲ್ಲ.
ಈಗ ಕೀ ಕಿತ್ಕೊಂಡ್ರಲ್ಲ ಸರ್, ಇವಾಗ ಒಂದ್ ನಿಮಿಷ ಸರ್, ಸರ್ ನಿಮ್ಮ ಹೆಸರು ನೋಡಿ
ಇವ್ರನ್ನೆಲ್ಲ ಬೀದಿಲಿ ನಿಲ್ಸ್ಕೊಂಡು ಅವಮಾನ ಮಾಡ್ಕೊಂಡು
ನೋಡಿ ಇವರು ಅವ್ರದ್ದು ಆಕ್ಚುಲಿ ನೇಮ್ ಪ್ಲೇಟ್ ಸಹ ಇಲ್ಲ ಸರ್. ಏನ್ ನಮ್ಮ ಹೆಸರು? ಅಲ್ಲಲ್ಲ ನೋಡಿ, ಇವರು ಪಿ ಸಿ ಅವರು ನೋಡಿ, ಇವ್ರ ನೇಮ್ ಪ್ಲೇಟ್ ಇದೆ, ಇವ್ರ ನೇಮ್ ಪ್ಲೇಟ್ ಇಲ್ಲ ಸರ್. ನಿಮ್ಮ ಹೆಸರು ಹೇಳಿ ಸರ್.
ಪುಟ್ಟರಾಜು ಅಂತ.
ಪುಟ್ಟರಾಜ್ ಅವರು ನೇಮ್ ಪ್ಲೇಟ್ ಹಾಕೊಂಡಿಲ್ಲ. ಆ ಕುಣಿಗಲ್ ಪೊಲೀಸ್ನವರು ನಾವು ಬರ್ತಾ ಇದ್ದೋ ಡಬಲ್ ರೈಡಿಂಗು, ಬಟ್ ಕೀ ಕಿತ್ಕೊಂಡ್ರು. ನಮ್ಗೊಂದ್ ರೂಲ್ಸು, ಪೊಲೀಸ್ನವ್ರಿಗೊಂದ್ ರೂಲ್ಸು.
ಮಾತಾಡಿ ಮಾತಾಡಿ ಬರ್ರಿ.
ಪುಂಡಾಟ ಆಡ್ತಾ ಇರೋದು ನೀವು ರೋಡಲ್ಲಿ ನಿಂತ್ಕೊಂಡು.
ಆಯ್ತು, ಮಾತಾಡ್ರಿ ಮಾತಾಡ್ರಿ ಮಾತಾಡಿ ಮಾತಾಡಿ.
ಸರ್ ಈಗೇನ್ ಕೀ ಕೊಡ್ತೀರೋ ಅಥವಾ ಏನು ಫೈನ್ ಏನಿದೆ? ಕೀ ಯಾಕೆ ಕೊಡ್ ಕೀ ಕೀ ಯಾಕೆ ಕಿತ್ಕೊಂಡ್ರಿ ಮತ್ತ ಸರ್? ಯಾಕೆ ಕೀ ಕಿತ್ಕೋತೀರಾ? ಕೀ ಯಾಕೆ ಕಿತ್ಕೋತೀರಾ? ಕೀಗಳು ಸರ್ ನಿಮ್ದು ಕೀ ತಗೊಂಡ್ರ ಸರ್? ನಿಮ್ದು ಕೀ ತಗೊಂಡವ್ರಾ? ನಿಮ್ ಕೀ ತಗೊಂಡವ್ರಾ?
ಕೀ ತಗೊಂಡು
ನೋಡಿ, ಇವರು ಕೀ ತಗೊಂಡಿದ್ದಾರೆ.
ಕೀ ಒಂದ್ ಗಂಟೆ ನಾನು ನಿಂತವ್ರಾಗ್ಲೇ.
ಎಷ್ಟೊತ್ತಿಂದ ನಿಂತಿದ್ದೀರಾ? ಅವ್ರು ಏನೇ ಇರ್ಲಿ, ಅವ್ರ ಹತ್ರ ದುಡ್ಡಿರಲ್ಲ, ಕೀ ಕಟ್ಬಾರ್ದು, ಕೇಳ್ಬೇಕು ಫೈನ್ ಕೊಡ್ಬೇಕು ಅಂತನ. ಬಟ್ ಕೀ ಕಿತ್ಕೊಂಡ್ಬಿಡೋದು, ನಿಲ್ಸ್ಕೊಂಡ್ಬಿಡೋದು
ಯಾವಾಗ ಹೇಳೋದ್ ಕೇಳೋದಿಲ್ವಾ ನಿಮ್ಗೆ?
ಆಯ್ತು,
ಹೇಳೋದ್ ಕೇಳೋದಿಲ್ವೇನ್ರಿ?
ಅಲ್ಲ ಸರ್.
ಯಾರು ನನಗೆಲ್ಲ ಇದ್ದಾರೆ, ನಾನು ಕೇಳಿದ್ದೀನಿ ನಾನು ಕೇಳಿದ್ದೀನಿ.
ನಾನು ಏ, ಮುಚ್ಚಬಾಯಿ.
ಮಾತಾಡಿ ಮಾತಾಡ್ಲಿ ಮಾತಾಡ್ಲಿ ಅವರು ಮಾತಾಡ್ಲಿ ಮಾಡ್ರಿ, ನೀವು ಬಂದ್ರೆ ಮಾಡ್ರಿ.
ನಾನು ನಾನು ಈ ಊರಲ್ಲಿರೋನು, ನಾನು ಓಡೋಗ್ಬಿಡ್ತೀನಿ ಅಂತ ನನಗೆ ನೀನ್ ಕಿತ್ಕೊಳ್ಳೋದು, ನನಗೆ ನೀನ್ ಕಿತ್ಕೊಳ್ಳೋದು, ಏ ನನಗೆ ನೀನ್ ಕಿತ್ಕೊಳ್ಳೋದ?
ನಾನು ನೋಡ್ರಿ ಕಿತ್ಕೊಂಡಿಲ್ಲ, ನೀನು ನೀನೇ ದೌರ್ಜನ್ಯ ಮಾಡ್ತಿರೋದು, ರೌಡಿಸಮ್ ನಾನು ಮಾಡ್ತಿಲ್ಲ, ನೀವು ಮಾಡ್ತಾ ಇರೋದು.
ನೀವು ರೌಡಿಸಮ್ ಮಾಡ್ತಾ ಇರೋದು,
ನಮ್ಗೆ ಹೇಳ್ಬಿಟ್ಟು
ಸರ್ ಇವಾಗ ಕೀ ಕಿತ್ಕೊಳಕ್ಕೆ ಯಾವ ಕಾನೂನು ಹೇಳಿದೆ ಸರ್?
ನೀವು ರೌಡಿಸಮ್ ಮಾಡ್ತಾ ಇರೋದು.
ಹೇಳ್ರಿ.
ಅಲ್ಕಾ ಕೆಲ್ಸ ಇವತ್ತು ಅಲ್ಕಾ ಕೆಲಸ ಮಾಡ್ತಾ ಇರೋದು ಇವತ್ತು ಯಾರು ಅಂತ ಜನರಿಗೆ ಗೊತ್ತಿದೆ.
ಯಾರು ನೀವು? ನಿಮ್ ನೀವು ಮಾಡ್ತಿರೋದು, ನಾನಲ್ಲ.
ಅಲ್ಕಾ ಕೆಲ್ಸಗಳು ಅಲ್ಕಾ ಕೆಲ್ಸಗಳನ್ನ ಜಾಸ್ತಿ ಮಾಡ್ತಾ ಇರೋದು ಯಾರು ಅಂತ ಜನರಿಗೆ ಗೊತ್ತಿದೆ ಇವತ್ತು.
ನೀವು ಇಷ್ಟು ಜನ ಮುಂದೆ ಸೇರ್ಸ್ಕೊಂಡು ಮಾಡ್ತಾ ಇದ್ರಲ್ಲ. ಏ ನೋಡಿ ಸರ್, ನೀವ್ ಏನೇನ ಹೇಳಿ, ನಾನ್ ದೌರ್ಜನ್ಯ ಮಾಡ್ತಿಲ್ಲ, ನೀವು ರೌಡಿಸಮ್ ಮಾಡ್ತಿಲ್ಲ,
ಅವರು ಹಿಡಿತಾ ಇದ್ರು, ಕೀ ಕಿತ್ಕೋಬೇಡಿ ಅಂದ್ರು. ಇಲ್ಲ, ಕೀ ಕಿತ್ಕೊಂಡ್ಬಿಡ್ತೀರಾ, ಒಡೆ ಬಿಡ್ತೀರಾ, ಕೀ ಕಿತ್ಕೊಂಡ್ರೆ ಮಾಡ್ತಾ ಇರೋದು ಮತ್ತೆ
ಹೌದು, ನೀನ್ ರೌಡಿಸಮ್ ಮಾಡ್ತಾ ಇರೋದು, ನೀನ್ ರೌಡಿಸಮ್ ಮಾಡ್ತಾ ಇರೋದು ನೀನು.
ಹೌದು ಆಯ್ತು, ಹಂಗೆ ಹೇಳಿ ಹಂಗೆ ಹೇಳಿ. ನಮ್ಮ ಎಸ್ ಪಿ ಸಾಹೇಬ್ರಿಗೆ ಹೇಳ್ಬಿಟ್ಟು ರಿಪೋರ್ಟ್ ಮಾಡಿ.
ಫೈನ್ ಹಾಕ್ತೀಯ ನೀನು? ಎಷ್ಟೊತ್ತು ಮಾತಾಡ್ತೀಯ?
ಹಾಕ್ತಾ ಇದೀವಿ ರೀ, ಹಾಕ್ತೀವಿ ಹಾಕ್ತೀವಿ.
ಫೈನ್ ಹಾಕು, ಫೈನ್ ಹಾಕ್ಬೇಕು, ಫೈನ್ ಹಾಕ್ಬೇಕು ನೀನು.
ನೀವು ಹಂಗ ಹೇಳಿ ಹೆಂಗೆ? ಅಲ್ಲ ರೀ, ನಾವು ಹಾಕತಕ ಇರ್ಬೇಕು, ಹಾಕ್ತೀನಿ, ಎಲ್ಲರಿಗೂ
ಸರ್.
ಆಚಾಡ್ಬಾರ್ದು ಜಾಸ್ತಿ, ಫೈನ್ ಹಾಕ್ಬೇಕು.
ಹಾಕ್ತೀನಿ.
ಸರ್ ಇವಾಗ ನೀವು ನೇಮ್ ಪ್ಲೇಟ್ ಹಾಕಿಲ್ಲ ಸರ್.
ಕೀ ಹಾಕಪ್ಪ ನೀನು, ಕೀ ಕೊಡು, ಕೀ ಕೊಡು.
ಸರ್ ಸರ್ ಅವರು ಏನ್ ಸರ್ ಹಾಕೊಂಡಿಲ್ಲ, ನೀವು ಏನ್ ಸರ್ ಹಾಕೊಳ್ಳಿಲ್ಲ ಹೋಗ್ಲಿ. ಅಲ್ಲ, ಫೈನ್ ಕಟ್ಟ ಸೆಕೆಂಡ್ರಿ ಸರ್, ನಮ್ಗೊಂದ್ ಕಾನೂನು ನಿಮ್ಗೊಂದ್ ಕಾನೂನು ಅಲ್ಲ. ಬಟ್ ನೀವು ನಿಮ್ ನೀವು ಯಾರು ಕೀ ಕಿತ್ಕೊಂಡ್ರ ಅಂದ್ರೆ ಇವಾಗ ಬೇರೆಯವ್ರು ಒಂದ್ ನಿಮಿಷ, ಬೇರೆಯವ್ರು ಯಾರೋ ಯೂನಿಫಾರ್ಮ್ ಅಲ್ಲಿ ಹಾಕೊಂಡು ಕೀ ಕಿತ್ಕೊಂಡ್ರೆ ಏನ್ ಮಾಡೋದು? ಮತ್ತೆ ನೀವ್ ಯಾಕೆ ಹಾಕೊಂಡಿಲ್ಲ ನಿಮ್ ನೇಮ್ ಪ್ಲೇಟ್ ನ? ಕೀ ಕಿ ಇವಾಗ ನನ್ನ ಹತ್ರ ಇವಾಗ ದುಡ್ಡಿರಲ್ಲ ಸರ್, ಕೀ ಕಿತ್ಕೊಂಡ್ ಮಡಿಕೊಂಡ್ಬಿಟ್ರೆ ಎಲ್ಲೋ ಹೋಗ್ಬೇಕಾಗಿರುತ್ತೆ ಅರ್ಜೆಂಟು, ಏನ್ ಮಾಡೋಣ? ಸಾಹೇಬ ಅಲ್ಲ, ಸಾಹೇಬ ಅವರು ಎಸ್ ಪಿ ಅವರು ಜನರು ಸೇವೆ ಮಾಡಕ್ ಇರೋದು, ನಿಮಗ್ ಸಾಹೇಬ ಆಗಿರೋದು, ನಮ್ಗೇನ್ ಸಾಹೇಬ ಅಲ್ಲ.
ಕಾಕಿ ಬಟ್ಟೆ ರೌಡಿ ಅಂತಿದ್ಯಲ್ಲ ನೀನು, ಕಾಕಿ ಬಟ್ಟೆ
ರೌಡಿ
ರೌಡಿ ಅಂತಿದ್ಯಲ್ಲ ನೀನು.
ಬಂಧುಗಳೇ, ಇದು ಕುಣಿಗಲ್ ಪೊಲೀಸ್ನವರು ಇವತ್ತು ಬರ್ತಾ ಇರ್ಬೇಕಾದ್ರೆ ಕೀ ಕಿತ್ಕೊಂಡ್ರು. ಕೀ ಕಿತ್ಕೋಬೇಡಿ ಅಂತ
ಹೊಸಬ್ರೇನ್ರಿ ಕುಣಿಗಲ್ ನೀವು?
ಏ ಹೊಸಬ್ರಿಗೆ
ಹೇಳಿದ್ದಕ್ಕೆ ಅವರು ದೊಡ್ಡ ಅಟ್ಟಹಾಸ ಮಾಡ್ತಾ ಇದ್ದಾರೆ.
ವಸೂಲಿ ಮಾಡ್ತಾ ಇದ್ದೀರಾ?
ನೌಕ್ ನೌಕರಿಗೆಲ್ಲ ನಾನು
ಇದ್ ಮಾಡ್ತಾರೆ
ವಸೂಲಿ ಮಾಡಕ್ ಬಂದಿದ್ದೀರಾ?
ಹೊಸಬ, ಕುಣಿಗಲ್ ಹೊಸ.
ವಸೂಲಿ ಮಾಡಕ್ ಬಂದಿದ್ದೀರಾ?
ಹೌದೌದು, ನಾವು ವಸೂಲಿ, ನೀನು ವಸೂಲಿ
ನಂಜೇಗೌಡ್ರು.
ಎಲ್ಲಾರು ದುಡ್ದಿರೋದು, ಜನ ಹಿಡ್ಕೊಂಡಿರೋದೆಲ್ಲ ದೇವ್ರ ದುಡ್ಡು ದುಡ್ಡು ಹಿಡ್ಕೊಂಡಿರ್ತಾರೆ.
ಮಾಡ್ತಾ ಇಲ್ಲ. ಏ ನೀನು ನಾನು ನಾನು ವಸೂಲಿ ಮಾಡ್ತಾ ಇರೋದೆ. ಅದೇ ಕರಿಯ.
ನಿಮ್ಮ ತರ ಜೇಬಲ್ಲಿ ಇನ್ನೊಂದು ಇನ್ನೊಂದ್ ತರ ದುಡ್ಡು ಹಿಡ್ಕೊಂಡು ಬಂದಿರಲ್ಲ ಜನ.
ಕೀ ಕಿತ್ಕೊಂಡ್ರೆ ಸರ್, ನೀವು ಕೀ ಕಿತ್ಕೊಂಡು ಮಾಡ್ತಾ
ಹೌದೌದು, ನಾನೇ ಕಣಪ್ಪ ಇದು ಮಾಡ್ತಾ ಇರೋದು.
ಕೀ ಯಾವ್ದ್ರಿಗೆ ಕಿತ್ಕೋತೀರಾ?
ಇರೋದು ಅಪರಾಧ ಸರ್. ನಂಜೇಗೌಡ್ರೆ, ಕೀ ಕಿತ್ಕೊಂಡು ಮಾಡೋದು ಅಪರಾಧ.
ಏ ನಾನ್ ಕೇಕ್ ಕಿತ್ಕೊಂಡಿಲ್ಲ
ಕೀ ಕಿತ್ಕೊಳ್ಳೋ ರೈಟ್ಸ್ ಯಾರು ಇಲ್ಲ.
ಗಾಡಿ
ಏನಿಲ್ಲ. ನೀನು ನಿಮ್ ಇವನು ರೌಡಿಸಮ್ ಮಾಡ್ತಾ ಇರೋದು, ರೌಡಿಸಮ್ ಮಾಡ್ತಾ ಇರೋದು, ರೌಡಿಸಮ್ ಮಾಡೋದು ಬ್ಯಾಡ್ವಾ?
ಆಮೇಲೆ ಯಾರಿಗೂನು ನೋಡಿ ಅವ್ರ ಕೈನಲ್ಲಿ ಎಷ್ಟು ಕೀ ಇದೆ ಅಂತ.
ಇದನ್ನ ಇಲ್ಲಿ ಕೇಸ್
ಕೀ ಕಿತ್ಕೊಂಡ್ಬಿಡೋದು, ಇಲ್ಲೇ ಕಟ್ಟು ಅಂದ್ಬಿಡೋದು, ಲೇಟ್ ಮಾಡ್ಬಿಡೋದು, ಅಮಾಯಕರಿಗೂ ಇದ್ ಮಾಡ್ಬಿಡ್ತಾರೆ.
ನಾನ್ ಫೈನ್ ಹಾಕ್ತೀನಿ, ಏನಿಲ್ಲ ನಿನಗೆ ಫೈನ್ ಹಾಕೋದು.
ಬೇಕು, ಫೈನ್ ಹಾಕ್ಬೇಕು, ಪಟಾಪಟ್ ಪಟಾಪಟ್ ಹಾಕ್ಬೇಕು.
ನಾನ್ ಹಾಕಿಲ್ಲ, ಹಾಕಲ್ಲ ರೀ, ನಾನು ಹಾಕಲ್ಲ. ನೀನ್ ಮಾತಾಡ್ಬೇಕು.
ಯಾಕೆ ಏನ್ ಕೆಲಸ ಮಾಡ್ತಾ ಇರೋದು ನೀವು ಇಲ್ಲಿ?
ಇರ್ಲಿ ಬೇಡ ಬಿಡು, ಇರ್ಲಿ ಬಿಡು, ಬೇಡ ಬಿಡು.
ಏನ್ ಕೆಲಸ ಮಾಡ್ತಾ ಇರೋದು?
ನಾನು ಇದು ಮಾಡ್ಕೊಂಡು ರೌಡಿಸಮ್ ಮಾಡ್ಕೊಂಡು ಲಂಚ ಲಂಚ ತಿಂತಾ ಇದ್ದೀನಿ.
ಪಟಾಪಟ್ ಮಾಡ್ಬೇಕು ಏನೋ ಒಂದು.
ಹೌದು ರೀ, ಅವ್ರಿಗೆ ಅವ್ರಿಗೆ ಇವಾಗ
ಅದೇ ಮಾಡ್ತಾ ಇರೋದು ನೀವು, ಅದನ್ನೇ ಮಾಡ್ತಾ ಇರೋದು. ಏ, ಗಾಡಿ ಕೀ ಕಿತ್ಕೊಂಡು ನಿನ್ ನಿನ್ ಏನ್ ಹೆಸರು?
ಇವಾಗ ಅವ್ರು ಕೀ ಕಿತ್ಕೊಂಡ್ಬಿಟ್ಟ ನೋಡ್ರಿ, ಅವ್ರ ನೇಮ್ ಪ್ಲೇಟ್ ಇಲ್ಲ, ಹೆಸರು ಹಾಕೊಂಡಿಲ್ಲ ಹಾಕೊಂಡಿಲ್ಲ ಸರ್.
ಗಾಡಿ ಕೀ ಯಾಕೆ ಮುಟ್ತಾ ನೀನು? ಯಾಕೆ ಮುಟ್ತಾ ಇದೀಯಾ?
ಫಸ್ಟ್ ಆಫ್ ಆಲ್ ಅವ್ರ ನೇಮೇ ಹಾಕೊಂಡಿಲ್ಲ
ಏನ್ ಪೊಲೀಸರ ರೌಡಿನ? ಮತ್ ಮತ್ತೆ ಯಾಕೆ ಹೇಳ್ತೀಯಾ? ಕೀ ಯಾಕೆ ಕೇಳ್ತಾ ಇದೀಯಪ್ಪ?
ಸರ್. ಅವರು ಸರ್ ಖಾಸಗಿ ವ್ಯಕ್ತಿ ಯೂನಿಫಾರ್ಮ್ ಹಾಕೊಂಡ್ ಬಂದವ್ರು ಅಷ್ಟೇನೆ
ಕೀ ಕಿತ್ಕೊಳಕ್ ಕೇಳೋದು ಯಾವ ಯಾವ ಸೀಮೆ ಸಾಹೇಬ? ಅವನೊಬ್ಬ ಸಾಹೇಬನ ಕೀ ಕಿತ್ಕೊ ಅಂತ ಹೇಳೋದು. ಅವನೊಬ್ಬ ಸಾಹೇಬ ಯಾಕೆ ನಾಲಾಯಕ ಅವನು ಕೀ ಕಿತ್ಕೊ ಅಂತ ಹೇಳೋದು. ಮರ್ಯಾದೆ ನಡ್ಕೋಬೇಕು ಪೊಲೀಸರು.
ಸರ್. ಇವಾಗ ಒಂದ್ ನಿಮಿಷ, ಈಗ ನಮ್ಗೆ ಟೈಮ್ ಇಲ್ಲ, ನಮ್ಗೆ ಇನ್ನೊಂದ್ ಇನ್ನೊಂದು ಅಪರಾಧ ಆಗುತ್ತೆ ನಿಮ್ಗೆ. ನಾವೆಲ್ಲ ಅರ್ಜೆಂಟ್ ಹೋಗ್ತಾ ಇದೀವಿ. ನಮ್ಗೆ ಅದು ಚಾನಲ್ ಕೊಡಿ, ನಾವು ಕೀ ಕಟ್ಕೊಂಡು ಕೀ ಕೊಟ್ಬಿಡಿ ಹೋಗ್ತೀವಿ. ಚಾನಲ್ ಕೊಡಿ ಫಸ್ಟ್, ನಾವು ಕೋರ್ಟಲ್ಲಿ ಕಟ್ಕೋತೀವಿ. ಚಾನಲ್ ಕೊಡಿ, ಯಾವಾಗ್ಲೂ ದುಡ್ಡಿರಲ್ಲ.
ಯಾವ್ದಾಗ ಫೈನು
ಹ್ಮ್
ಹಾಕು ನಡಿ. ಇಲ್ಲ, ಇದನ್ನ ಕೇಸ್ ಮಾಡ್ಸೋಣ ನಾವು.
ನಾ ಮಾಡಿ ಮಾಡಿ ಮಾಡಿ, ನಮ್ಗೂ ಬೇಕು, ನಮ್ಗೂ ಬೇಕು, ಮಾಡಿ.
ತಂದವ್ರೆ ಮಾಡ್ಸೋಣ.
ಹಾ ಹಾ ಮಾಡ್ಸಿ ನಂಜೇಗೌಡ್ರೆ, ಒಳ್ಳೆ ಕೆಲಸ ಮಾಡಿ, ಒಳ್ಳೇದಾಗುತ್ತೆ. ಕೆಟ್ಟ ಕೆಲಸ ಮಾಡೋದಲ್ಲ. ಕೀ ಕಿತ್ಕೊಂಡ್ಬಿಟ್ಟು ಅರ್ಧ ಗಂಟೆಗೆ ಸೇರ್ಕೊಂಡ್ಬಿಟ್ರೆ ಹಾ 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 ಒಳ್ಳೇದು.
ನಮಗೂ ಇದು ನಿಂತೋಗ್ಬಿಟ್ರೆ ನಮಗೂ ಒಳ್ಳೇದೇ.
ಹೌದು, ಹೇಳಕ್ ಮಾತ್ರ ಒಳ್ಳೇದು
ಬೇಡ ಸರ್, ಬೇಡ.
ಯಾವ
ಇವ್ರಿಗೆ ಇವ್ರಿಗೆ ಕಳ್ಸ್ಬೇಕು, ನಾವು ಕಲ್ಸ್ತೀವಿ, ನಾವು
ಕಲ್ಸ್ಬೇಕು, ನನ್ ಕಲ್ಸ್ಬೇಕು ನೀವು, ನನ್ ಕಲ್ಸ್ಬೇಕು.
ಸರ್. ನೋಡಿ ಸರ್, ಕೀ ಕಿತ್ಕೊಳ್ಳೋ ರೈಟ್ಸ್ ಇಲ್ಲ. ಆಮೇಲೆ ಯೂನಿಫಾರ್ಮ್ ಅಲ್ಲಿ ಅವ್ನು ಯಾರು ಅಂತಾನೆ ಗೊತ್ತಿಲ್ಲ, ಖಾಸಗಿ ವ್ಯಕ್ತಿ.
ಯಾರು
ಆ ಬಂಧುಗಳೇ, ಇದು ಕುಣಿಗಲ್ ಪೊಲೀಸ್ನವರು ಇವತ್ತು ಟ್ರಾಫಿಕ್ ಅಲ್ಲಿ ಕೀ ಇಸ್ಕೊಂಡು ಕೀ ಕೊಡ್ದಲೇ ಇರೋದಕ್ಕೆ ಮಾತಾಡಿದ್ಕೆ, ಕಾನೂನು ಮಾತಾಡಿದ್ಕೆ ವಯ ಎಗರ್ತಾ ಇದ್ದಾರೆ.
ಎಲ್ಲೋ
ಯಾರ್ ಬೇಡ ಅಂದ್ರೆ ಹಿಡೀರಿ ಅಂತ ನಾನ್ ಬೇಡ ಅಂತ
ಏನ್ ಬೇಡ ಅಂದ್ರೆ ನೀನು ನೀನೇ ಬೇಡ ಅಂತ ಇದೀಯ.
ಯಾರು ಯಾರು ಬೇಡನಲ್ಲ, ಮಾಡೋ ರೀತಿಲಿ ಮಾಡಿ.
ಇಲ್ಲ, ಗೂಂಡಾಗಿರಿ ಮಾಡ್ಬೇಡ ಅಂತ ಇದ್ದೀನಿ.
ಗುಂಡಾಗಿರಿ ನಾನ್ ಮಾಡ್ತಾ ಇಲ್ಲ, ನೀವು ನೀನು ನೀನ್ ನೀವು ಮಾಡ್ತಾ ಇರೋದು, ನೀನ್ ನೀವು ಮಾಡ್ತಾ ಇರೋದು.
ಗೂಂಡಾಗಿರಿ ಮಾಡಿ ಹಿಡಿಬೇಡ ಅಂತ ಹೇಳ್ತಾ ಇದ್ದೀನಿ. ಹಿಡಿಯೋದ್ ಬೇಡ ಅಂತ ಹೇಳ್ತಾ ಇಲ್ಲ, ಗೂಂಡಾಗಿರಿ ತೋರಿಸ್ಬೇಡ ಅಂತ ಹೇಳ್ತಾ ಇರೋದು. ನಂಜೇಗೌಡ್ರೆ, ಕನ್ನಡ ಸರಿ ಅರ್ಥ ಆಗ್ತಾ ಇದ್ಯಾ?
ಏ ಆಯ್ತು, ನೀನ್ ಕೆ ಆರ್ ಎಸ್ ಆಗು, ನಿನ್ ನಿನ್ ನಿನಗೆ ನಿನ್ ಕಾನೂನು ನೀನ್ ಮಾಡು.
ಕನ್ನಡ ಸರಿ ಅರ್ಥ ಆಗ್ತಾ ಇದ್ಯಾ? ಏ ನಂಜೇಗೌಡ್ರೆ, ಇಲ್ಲಿ ಮಾತಾಡ್ರಿ. ಕನ್ನಡ ಅರ್ಥ ಆಗ್ತೇನ್ರಿ ನಿಮ್ಗೆ? ಕನ್ನಡ ಅರ್ಥ ಆಗ್ತಾ ಏನ್ರಿ?
ನನಗೆ ಕನ್ನಡ ಅರ್ಥ ಆಗುತ್ತೆ, ನಿಮಗೆ ಕನ್ನಡ ಅರ್ಥ ಆಗಲ್ಲ.
ಮತ್ತೆ
ಮತ್ ನಾನೇನ್ ಹೇಳ್ತಾ ಇರೋದು? ನಾನೇನ್ರಿ ಹೇಳ್ತಾ ಇರೋದು ನಿಮ್ಗೆ?
ಏನ್ ಹೇಳ್ತಿಲ್ಲ ನೀವು, ದೌರ್ಜನ್ಯ ಮಾಡಿ ಮಾಡ್ತಿದ್ರ ರೌಡಿಸಮ್ ಅಂತ ಅವ್ನು ಹೇಳ್ ರೌಡಿಸಮ್
ಅಲ್ಲ, ಕೀ ಕಿತ್ಕೊಳ್ಳೋ ರೈಟ್ಸ್ ಇಲ್ಲ ಅಣ್ಣ. ಕೀ ಕಿತ್ಕೊಂಡ್ಬಿಟ್ಟು ಅವ್ನ ಯೂನಿಫಾರ್ಮ್, ಇವಾಗ ನೀನು ಬಂದು ಯೂನಿಫಾರ್ಮ್ ಹಾಕೊಂಡು ಕಿತ್ಕೊಂಡ್ಬಿಟ್ರೆ ಅವ್ನ್ ಫಸ್ಟ್ ಆಫ್ ನೇಮ್ ಪ್ಲೇಟೇ ಇಲ್ಲ, ಯಾರು ಈ ವ್ಯಕ್ತಿ ಅಂತ.
ಬಿಡ್ರಿ.
ಮೂರನೇ ವ್ಯಕ್ತಿ ಕೀ ಕಿತ್ಕೊಂಡು ಇದ್ ಮಾಡ್ತಾರೆ.
ಇದೇನೋ ಏ ಬೇಡ, ಕೊಡೋದ್ ಬೇಡ, ಸುಮ್ಮನೆ. ಏ ನಾವು ಅವಮಾನ ಮಾಡೋದಲ್ಲ ರೀ, ಬಿಡ್ರಿ.
ನಡಿ
ಏ, ಮಾತಾಡ್ಲಿ. ಏ, ಕಡೆ ನಮ್ಮ ಇನ್ಸ್ಪೆಕ್ಟರ್ ಕರೆ.
ಇನ್ಸ್ಪೆಕ್ಟರ್ ಬರ್ಲಿ ರೀ, ಡಿವೈಎಸ್ಪಿ ಬರ್ಲಿ, ಎಸ್ ಪಿ ಬರ್ಲಿ ರೀ, ಕಾನೂನ್ ಕಾನೂನೇ ಅಲ್ವೇನ್ರಿ?
ಬರ್ಲಿ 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 ಬರ್ಲಿ, ಎಲ್ಲಾರು ಬರ್ಲಿ, ಯಾರನ್ನ ಬರ್ಲಿ, ತಲೆ ಕೆಡ್ಸ್ಕೊಂಬಿಡಿ.
ಹಾ ಹಾ ಹಾ
ನಾನು ಆನ್ಸರ್ ಕೊಡ್ತೀನಿ. ನಾನು ಆನ್ಸರ್
ಕೀ ಕಿತ್ಕೊಂಡ್ ಮಡಿಕೊಂಡ್ಬಿಟ್ಟು ಆನ್ಸರ್ ಕೊಟ್ಬಿಡೋದಂತೆ. ನೋಡ್ರಿ ಬಂಧುಗಳೇ, ನೀವು ಯಾರೇ ಪೊಲೀಸ್ನವರು ಕೀ ಕಿತ್ಕೊಂಡ್ರೆ ಫಸ್ಟ್ ನೀವು ವಿಡಿಯೋ ಮಾಡಿ ಆ ವ್ಯಕ್ತಿಯ ಇದನ್ನ ತಿಳ್ಕೊಳ್ಳಿ ರೇ.
ಹಾಕಿ ಬಟ್ಟೆ ರೌಡಿಸಮ್ ಬಂದವ್ರೆ, ಹೆಂಗ್ ರೌಡಿಸಮ್ ತೋರ್
ಮಾಡ್ತಾರೆ ಅದು ನೀವೀಗ ಹ. ಮಾಡೋ ಐನೂರು ರೂಪಾಯಿ ಫೈನ್ಗೆ ಏನ್ ದರ್ಜನ್ಯ
ರೌಡಿಸಮ್ ಒಂದು ಇದು ಮಾಡಿದ್ರೆ
ಸರ್.
ನಿಲ್ಸು. ನೀನು ತಾಕತ್ತಿದ್ರೆ ಎಸ್ ಪಿಗೆ ಹೇಳ್ಬಿಟ್ಟು ನೋಡಿ ಪೊಲೀಸರೇ ಬರಂಗ್ ಮಾಡು. ನಿನಗೆ ಅದಿಲ್ಲ, ನಿನಗೆ ತಾಕತ್ತಿಲ್ಲ. ನಾನು ಹಾಕಿರೋದಕ್ಕೆ ತಾಕತ್ತಿಗೆ ಬಂದಿರೋದು.
ಯೂನಿಫಾರ್ಮ್ ಹಾಕೊಂಡ್ರೆ ತಾಕತ್ತಿಲ್ವಂತೆ.
ತಾಕತ್ತಿದ್ರೆ ನೀನು ಇರುವ ಹೇಳ್ಬೇಕು.
ಹಾ
ನಿನಗೆ ನಾನು ಹೇಳ್ತೀನಿ, ನಾನು ಮಾಡ್ತಾ ಇಲ್ವಲ್ಲ.
ಸರ್, ಫಸ್ಟ್ ಆಫ್ ಆಲ್ ಮಾಡ್ತಾ ಇರೋದು ಏನು ಕೇಳಿ.
ಅವಮಾನ, ಅವಮಾನ ಯೂನಿಫಾರ್ಮ್
ಕೀ ಕಿತ್ಕೊಂಡ್ರು ಕೊಡ್ಬಾರ್ದಲ್ಲ, ನಾವ್ ಇನ್ನೇನ್ ಮಾಡೋಣ?
ನಿನ್ಗೆ ಅವಮಾನ, ನೀನ್ ನೀನ್ ಅವಮಾನ ಮಾಡ್ತಾ ಇದ್ಯಾ ಡಿಪಾರ್ಟ್ಮೆಂಟ್ಗೆ.
ಹಾಕೊಂಡು ಮಾಡ್ತಾ ಇರೋದು ನನಗೆ ಅವಮಾನ ಆಗ್ಬೇಕಾ?
ಹ್ಮ್ ಡಿಪಾರ್ಟ್ಮೆಂಟ್ಗೆ ಯಾರು ಅವಮಾನ ಮಾಡಲ್ಲ, ನಿಮಗ್ ನೀವೇ ಮಾಡ್ಕೊತಾ ಇರೋದು. ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಅಂತ ಸಾಮಾನ್ಯ ಜನರಿಗೆ ಗೊತ್ತಿದೆ ಅಲ್ಲಿ. ನೋಡ್ರಿ ಪುಟ್ಟಗೌಡ್ರೆ, ಅದು ಸುಮ್ನೆ ವಿಷಯನ ಎಳ್ಕೊಂಡು ಹೋಗ್ತಿರೋ ನೀವ್ ಇವಾಗ ನಮ್ಗೆ ಚಾನಲ್ ಕೊಟ್ಟು ಕಳಿಸ್ತೀರೋ?
ಸಾಹೇಬ್ರೆ, ನಾನು ಮಾತಾಡ್ತಾ ಇಲ್ಲ, ನಾನು ಬೇಜಾರಾಗಿ ಮಾತಾಡಲ್ಲ.
ಹಾ, ಮತ್ತೆ ಇವಾಗ ನಾನು ಕಳ್ಸಿ ಹಾ ಒಟ್ನಲ್ಲಿ ಕೀ ಕಿತ್ಕೊಂಡು ನೀವು ಮಡಿಕೋಬಹುದು ಇಲ್ವಾ?
ಸಾಹೇಬ್ರಿದ್ದಾರೆ, ದೊಡ್ಡವರಿದ್ದಾರೆ, ಅವ್ರ ಏನ್ ಮಾತಾಡ್ತಾರೆ ನನ್ನ ಹತ್ರ. ನಾನೇನು ಕೀ ಕಿತ್ಕೊಂಡು ನಿಂದೇ ಕೀ, ನೀನ್ ಟ್ರಿಪಲ್ ರೈಡಿಂಗ್ ಬಂದಿದ್ಯಾ,
ಇದ್ಯಾರ್ದು ಕೀದು? ಇದ್ಯಾರ್ದು ಕೀದು? ಹಾ, ಆಯ್ತು, ಕೀ ಕಿತ್ಕೊಂಡು ಮಡಿಕೊಂಡ್ಬಿಡ್ಬೋದಾ ನಮ್ಗೆ? ಹಾ, ಮತ್ತೆ ಫೈನ್ ಏನಿದೆ ಅದು ಹಾಕ್ತಾರೆ.
ನಾನೇನ್ ಮಾಡ್ಬೇಕು?
ಹಾ,
ನಾನೇ ಬೇರೆ ಮಾತಾಡ್ಲಿ.
ಹೌದೌದು, ನಿಲ್ಸೋ ಸಮಸ್ಯೆ ಇಲ್ಲ. ನೀವೇನ್ ಬೇಕಾದ್ರೂ ಮಾಡೋದು ಸಮಸ್ಯೆ ಐತೆ.
ಮಾಡ್ತಾ ಇರೋದು ಅದೇ ಅಲ್ವಾ?
ಬನ್ನಿ ಸರ್,
ಮಡಿ ಈಗ ಅವರು ಹೈಯರ್ ಆಫೀಸರ್ ಫೋನ್ ಮಾಡ್ತಾ ಇದಾರೆ, ಏನು ವಸ್ತುಸ್ಥಿತಿ ಎಕ್ಸ್ಪ್ಲೈನ್ ಮಾಡಿದ್ರು, ಆದ್ರೂ ಅವ್ರ ಮುಂದೆ ರೌಡಿಸಮ್ ಅಂದ್ರು ಅಂತ ಹೇಳ್ಬಿಟ್ಟು ಮಾಡ್ತಾ ಇದಾರೆ. ಬಟ್ ಇವ್ರು ಮಾಡೋ ಕಾನೂನು ಬಾಹಿರ ಕೃತ್ಯಗಳು ಯಾರಿಗೂ ಬೇಕಾಗಿಲ್ಲ. ಆದ್ರೆ ಇವ್ರು ಅಂದ್ರು, ಅವ್ರು ಏನ್ ಮಾಡಿದಾರೋ ಅದನ್ನ ಹೇಳಿದಾರೆ.
ನೀವು ಮಾತ್ರ ಏನು ಮಾಡ್ತಾ ಇಲ್ಲ, ಯಾಕೆಂದ್ರೆ ನೀವು ಟ್ರಿಪಲ್ ರೈಡಿಂಗ್ ಬಂದಿರೋದು.
ಹಾ
ನೀವು
ಅಣ್ಣ, ನಮ್ದು ಫೈನ್ ಕಟ್ಟಕ್ ರೆಡಿ ಇದೀವಿ, ಆದ್ರೆ ನೀವು ಮಾಡ್ತಾ ಇರೋದೇನು?
ಫೈನ್ ಕಟ್ತಾ ಇಲ್ಲ, ನೀವು ರೌಡಿಸಮ್ ಮಾಡ್ತಾ ಇದ್ದೀರಾ.
ಫೈನ್ ಕಟ್ಟಕ್ ರೆಡಿ ಇದೀರಾ?
ರೌಡಿಸಮ್ ಇದೊಂದು ಆಗ್ಲೇಬೇಕಿದು, ನಮಗೂ ಸಾಕಾಗಿದೆ.
ಸರಿ, ಮಾತಾಡಿ. ಅವ್ರ ಕೀ ನೋಡಿ ನೋಡಿ, ಇವ್ರ ಕೀನು ಕೊಟ್ಟಿಲ್ಲ, ಇವ್ರ ಕೀನು ಆಲ್ರೆಡಿ ಅರ್ಧ ಗಂಟೆಯಿಂದ ಇದಾರೆ. ಗಾಡಿ ಕೀ ಕೊಡ್ತಾ ಇಲ್ಲ ಅವರು.
ಕೊಟ್ಟವ್ರು ತೆಗೀರಿ.
ಶೇಖ ಕೀ ಕೊಡಲ್ಲ.